ಅಳೆದು ತೂಗಿ ನಡೀತಾ ಇದೆ ಕಮಲ ಕಲಿಗಳ ಆಯ್ಕೆ. 18ರಿಂದ 20 ಅಭ್ಯರ್ಥಿಗಳು ಫೈನಲ್. ಯಾರಿಗೆಲ್ಲ ಚಾನ್ಸ್? Yaduveerಗೆ ಮೈಸೂರು ಫಿಕ್ಸ್, ಸಿಂಹ ವಿದಾಯ ಭಾಷಣ. ಇದು ಬಿಜೆಪಿ ಟಿಕೆಟ್ ಸರ್ಕಸ್ ಸ್ಟೋರಿ. ಬಿಜೆಪಿಯಲ್ಲಿ ಅಭ್ಯರ್ಥಿಗಳ ಆಯ್ಕೆಯ ಕಸರತ್ತು ಜೋರಾಗಿ ನಡೀತಾ ಇದೆ. ಇವತ್ತು ಅಭ್ಯರ್ಥಿಗಳ ಎರಡನೇ ಪಟ್ಟಿ ರಿಲೀಸ್ ಆಗುವಂತ ಸಾಧ್ಯತೆಗಳಿದೆ. ರಾಜ್ಯದ 18ರಿಂದ 20 ಅಭ್ಯರ್ಥಿಗಳ ಹೆಸರು ಇವತ್ತು ಅಧಿಕೃತವಾಗಿ ಘೋಷಣೆ ಆಗುವಂತ ನಿರೀಕ್ಷೆ ಇದೆ. ಸಂಜೆ ವೇಳೆಗೆ ಈ ಪಟ್ಟಿ ರಿಲೀಸ್ ಆಗಬಹುದು ಅನ್ನೋ ನಿರೀಕ್ಷೆ ಇದೆ. ಎಲ್ಲಾ ಕ್ಷೇತ್ರಗಳ ವರದಿಯನ್ನ ಆರ್ ಅಶೋಕ್ ಹಾಗೇನೆ ವಿಜಯೇಂದ್ರ ಒಪ್ಪಿಸ್ಬಿಟ್ಟಿದ್ದಾರೆ ವರಿಷ್ಠರಿಗೆ. ರಾಜ್ಯದ್ದೂ ಸೇರಿ ಒಟ್ಟು 150 ಕ್ಷೇತ್ರಗಳಿಗೆ ಸಂಜೆ ಎರಡನೇ ಲಿಸ್ಟ್ನಲ್ಲಿ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡುವಂತ ಸಾಧ್ಯತೆಗಳಿದೆ ಅನ್ನೋ ನಿರೀಕ್ಷೆಯಲ್ಲಿ ಸದ್ಯಕ್ಕೆ ರಾಜ್ಯ ಬಿಜೆಪಿ ಘಟಕ ಇದೆ. ಇನ್ನು ಒಂದಿಷ್ಟು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡೋ ಸಲುವಾಗಿ ಬಿಜೆಪಿ ಒಂದು ಹೊಸ ಪ್ರಯತ್ನಕ್ಕೂ ಕೂಡ ಕೈ ಹಾಕಿದೆ. ನೋಡೇ ಬಿಡೋಣ ಅಂತೇಳಿ. ಕಳೆದ ವಿಧಾನಸಭೆ ಚುನಾವಣೆಯಲ್ಲೂ ಎಕ್ಸ್ಪೆರಿಮೆಂಟ್ ಮಾಡಲಾಗಿತ್ತು, ಆದ್ರೆ ಅದು ವರ್ಕೌಟ್ ಆಗಿರ್ಲಿಲ್ಲ. ಆದ್ರೆ ಈ ಸಲ ಎಕ್ಸ್ಪೆರಿಮೆಂಟ್ಗೆ ರಾಜ್ಯ ನಾಯಕರು ಒಂದಿಷ್ಟು ಸಲಹೆಯನ್ನ ಕೊಟ್ಟಿದ್ದಾರೆ. ಹೆಸರುಗಳನ್ನು ಕೂಡ ಹೈಕಮಾಂಡ್ ನಾಯಕರಿಗೆ ಶಿಫಾರಸನ್ನ ಮಾಡಿದ್ದಾರೆ. ಈ ಸಭೆ ಮೇಲೆ ಸಭೆ ಎಲ್ಲ ಮುಗಿದ ಮೇಲೆ ವಿಜಯೇಂದ್ರ ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿರೋದು ನೋಡೋಣ. ಯಾಕಂದ್ರೆ ಈಗ ನಮ್ ಕಡೆಯಿಂದ ವಿಷಯವನ್ನ ನಾವು ತಿಳಿಸಿದ್ದೀವಿ, ಹೈಕಮಾಂಡ್ ನಾಯಕರು ಯಾವ ತರ ಡಿಸಿಷನ್ಗೆ ಬರ್ತಾರೆ, ಯಾವ ಅಭ್ಯರ್ಥಿಗಳನ್ನ ಫೈನಲ್ ಮಾಡ್ತಾರೆ ಕಾದು ನೋಡ್ಬೇಕು ಅಂತ ಹೇಳಿದ್ದಾರೆ. ಈ ಬಾರಿ ಮೈಸೂರು ಲೋಕಸಭಾ ಕ್ಷೇತ್ರದಿಂದ pratap simhaಗೆ ಟಿಕೆಟ್ ಮಿಸ್ ಆಗುತ್ತೆ ಅಂತ ಚರ್ಚೆಗಳು ನಡೀತಾ ಇದೆಯಲ್ಲ, ಅದು ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಮೈಸೂರಿನಿಂದ ಈ ಸಲ Yaduveerಗೆ ಬಿಜೆಪಿ ಟಿಕೆಟ್ ಫೈನಲ್ ಆಗುವಂತ ಚಾನ್ಸಸ್ ಇದೆ. ಮುನ್ಸೂಚನೆ ಬಳಿಕ ಫೇಸ್ಬುಕ್ ಲೈವ್ ನಲ್ಲಿ pratap simha ನಿನ್ನೆ ಬಂದ್ರು, ಸುಮಾರು ಹೊತ್ತು ಭಾಷಣ ಮಾಡಿದ್ದಾರೆ, ಮಾತನಾಡಿದ್ದಾರೆ. ಮೈಸೂರು ಕೊಡಗು ಕ್ಷೇತ್ರಕ್ಕೆ ಮಾಡಿರುವಂತ ಕೆಲಸಗಳ ಬಗ್ಗೆ ವಿವರಣೆಯನ್ನ ಕೊಟ್ರು. 10 ವರ್ಷ ನಾನು ಕೆಲಸ ಮಾಡಿದ್ದೀನಿ, ನಿಮ್ಮ ಹೃದಯದಲ್ಲಿ ನನಗೆ ಸ್ಥಾನ ಸಿಕ್ಕಿದೆ, ಹಾಗಂತ ನಾನು ಲೀಡರ್ಗಳ ಮನೆಗೆ ಹೋಗೋದಿಲ್ಲ, ಅವ್ರ ಮನೆ ಬಾಗ್ಲನ್ನ ಬಡಿಯೋದಿಲ್ಲ. ಸೊ ನಿಮ್ಮ ಹೃದಯದಲ್ಲಿ ನನಗೆ ಟಿಕೆಟ್ ಕೊಟ್ಟಿದ್ದೀರಾ, ಸ್ಥಾನ ಕೊಟ್ಟಿದ್ದೀರಾ, ಅಷ್ಟು ನನಗೆ ಸಾಕು, ಟಿಕೆಟ್ ಸಿಗಬಹುದು ಅಂತಾನೆ pratap simha ಬೇಸರದ ಮಾತುಗಳನ್ನ ಆಡಿದ್ದಾರೆ.
ನೀವು ನನಗೆ ಪ್ರೀತಿ ಕೊಡ್ತಾ ಇದ್ದೀರಲ್ಲ, ನನ್ನ ಕ್ಷೇತ್ರದಲ್ಲಿ ಎಲ್ಲೋ ಮಂಗಳೂರವರು, ಎಲ್ಲೋ ಉಡುಪಿಯವರು, ಎಲ್ಲೋ ಚಿಕ್ಕಮಗಳೂರು, ನನ್ನ ಕ್ಷೇತ್ರದ ಆಚೆಗೂ ಕೂಡ ರಾಜ್ಯಾದ್ಯಂತ ನನಗೆ ಟಿಕೆಟ್ ಕೊಡಬೇಕು, ಅವನಿಗೆ ಅವಕಾಶ ಮಾಡಿಕೊಡ್ಬೇಕು, ಒಳ್ಳೆ ಕೆಲಸ ಮಾಡಿದ್ದೇನೆ ಅಂತ ರಾಜ್ಯಾದ್ಯಂತ ನನ್ನ ಬಗ್ಗೆ ಒಂದು ಪ್ರೀತಿ ವಿಶ್ವಾಸನ ತೋರ್ತಿದ್ದಲ್ಲ. ಈ
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಎಲ್ಲೋ ಒಂದ್ ಕಡೆ ಹಿಂಟ್ ಅಂತೂ pratap simhaಗೆ ಸಿಕ್ಕಂತೆ ಕಾಣ್ತಾ ಇದೆ. ಅದಕ್ಕೋಸ್ಕರನೇ ಫೇಸ್ಬುಕ್ ಲೈವ್ ನಲ್ಲಿ ಬಂದು ಈ ರೀತಿ ಬೇಸರದ ಮಾತುಗಳನ್ನ ಆಡಿದ್ರ ಅನ್ನೋ ಚರ್ಚೆಗಳು ನಡೀತಾ ಇದೆ. ಅಟ್ the same time ಒಂದಿಷ್ಟು ಎಕ್ಸ್ಪೆರಿಮೆಂಟ್ ಯಾವ್ಯಾವ ಕ್ಷೇತ್ರಗಳಲ್ಲಿ ಆಗಬಹುದು ಬಿಜೆಪಿಯಲ್ಲಿ?
ಶರ್ಮಿತಾ ಶೆಟ್ಟಿ, ಇವತ್ತು ಸಂಜೆ ಅಥವಾ ನಾಳೆ ಸಂಜೆ ಒಳಗಡೆ 10ರಿಂದ 12 ಹೆಸರುಗಳು ಮೊದಲ ಪಟ್ಟಿಯಲ್ಲಿ ಘೋಷಣೆ ಆಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತದೆ. ಕರ್ನಾಟಕದಲ್ಲಿ ಬಹುತೇಕ ಹಾಲಿ ಕೆಲವು ಸಂಸದರಿಗೆ ಟಿಕೆಟ್ ಮಿಸ್ ಅಂತಲೇ ಹೇಳಲಾಗ್ತದೆ. ಅದಕ್ಕೆ ಯಾಕಂದ್ರೆ ಅದ್ರಲ್ಲಿ ಅವರ ನಡವಳಿಕೆಗಳು, ನಾಯಕರುಗಳೊಂದಿನ ಸಂಪರ್ಕ ಮತ್ತು ನಾಯಕರುಗಳೊಂದಿನ ಮುನಿಸು, ಪಕ್ಷಕ್ಕಿಂತ ನಾನೇ ದೊಡ್ಡವನು, ನನ್ನ ಜೊತೆ ಟೀಮ್ ಇದೆ ಅನ್ನೋ ಒಂದು ಅವರ ದಾಷ್ಟ್ಯ ಇವೆಲ್ಲವೂ ಕೂಡ ಕಡಿವಾಣ ಹಾಕ್ಲಿಕ್ಕೆ ತೀರ್ಮಾನ ಮಾಡುವಂತ. ಇದರ ಭಾಗವಾಗಿ ನಿಮಗೆ ಮೈಸೂರು ಕೊಡಗು ಹಾಲಿ ಸಂಸದರಾಗಿರ್ತಕ್ಕಂಥ pratap simha ಅವರಿಗೆ ಬಹುತೇಕ ಟಿಕೆಟ್ ಸಿಗೋದು ಡೌಟ್ ಅಂತ ಹೇಳಲಾಗ್ತದೆ. ಬದಲಾಗಿ Yaduveer, ರಾಜವಂಶಸ್ಥ Yaduveer ಒಡೆಯರ್ ಅಥವಾ ಸ್ಥಳೀಯರಾಗಿರ್ತಕ್ಕಂಥ ಮಂಜುನಾಥ್ ಅಂತೇಳಿ ಸ್ಥಳೀಯ ಭಾರತೀಯ ಜನತಾ ಪಕ್ಷದ ನಾಯಕರಿದ್ರೆ ಈ ಇಬ್ಬರಲ್ಲಿ ಒಬ್ಬರಿಗೆ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದೆ. ಒಂದು ವೇಳೆ ಕೊನೆ ಗಳಿಗೆಯಲ್ಲಿ Yaduveer ಅವರು ಟಿಕೆಟ್ ಅನ್ನು ನಿರಾಕರಿಸಿದೆ ಸ್ಥಳೀಯ ನಾಯಕರಾಗಿರ್ತಕ್ಕಂಥ ಮಂಜುನಾಥ್ ಅವರಿಗೆ ಟಿಕೆಟ್ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದೆ. ಪ್ರಮುಖವಾಗಿ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿದ್ದಂತ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ತಪ್ಪುವುದು ಕೂಡ ಬಹುತೇಕ ಖಚಿತ ಅಂತ ಹೇಳಲಾಗ್ತದೆ. ಬದಲಾಗಿ ಅವರಿಗೆ ವಿಜೇಶ್ ಚೌಟಾನ್ ಅವರಿಗೆ ಟಿಕೆಟ್ ಅನ್ನು ಕೊಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಇನ್ನು ಉತ್ತರ ಕನ್ನಡದಲ್ಲಿ ಸಂವಿಧಾನ ತಿದ್ದುಪಡಿಯ ಒಂದೇ ಒಂದು ಹೇಳಿಕೆಯಿಂದ ಇಡೀ ದೇಶಾದ್ಯಂತ ಭಾರತೀಯ ಜನತಾ ಪಕ್ಷಕ್ಕೆ ಮುಜುಗರಕ್ಕೆ ಕಾರಣ ಆದಂತ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ತಪ್ಪುವುದು ಕೂಡ ಬಹುತೇಕ ಖಚಿತ. ಬದಲಾಗಿ ಅವರ ಬದಲಾಗಿ ಚಕ್ರವರ್ತಿ ಸೂಲಿಬೆಲೆ ಅಥವಾ ಗೋಪಾಲ್ ಹೆಗಡೆ ಅವರಿಗೆ ಟಿಕೆಟ್ ಕೊಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಇನ್ನು ಮಾಜಿ ಮುಖ್ಯಮಂತ್ರಿಗಳು ಇಬ್ಬರು ಚುನಾವಣಾ ಅಖಾಡಕ್ಕೆ ಇಳಿತಿರುವಂತ, ಅದರಲ್ಲಿ ಪ್ರಮುಖವಾಗಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿಯಿಂದ ಚುನಾವಣಾ ಕಣಕ್ಕೆ ಇಳಿದ್ರೆ, ಇನ್ನೋರ್ವ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಗದಗ ವಿಧಾನ ಲೋಕಸಭಾ ಕ್ಷೇತ್ರದಿಂದ ಚುನಾವಣಾ ಕಣಕ್ಕೆ ಇಳಿತಿರುವಂತದ್ದು. ಇನ್ನ ಮಂಡ್ಯ ಕ್ಷೇತ್ರ, ಕೋಲಾರ ಕ್ಷೇತ್ರ ಮತ್ತು ಹಾಸನ ಕ್ಷೇತ್ರವನ್ನು ಜೆಡಿಎಸ್ಗೆ ಬಿಟ್ಟುಕೊಡ್ತಿರುವಂತ, ಒಂದು ವೇಳೆ ಜೊತೆಗೆ ಡಿ.ವಿ. ಸದಾನಂದಗೌಡರು ಕೂಡ ಟಿಕೆಟ್ ಕೈ ತಪ್ಪುವ ಸಾಧ್ಯತೆ ಇರ್ತಕ್ಕಂಥ, ಅವರ ಬದಲಿಗೆ ವಿವೇಕ್ ರೆಡ್ಡಿ ಅವರ ಹೆಸರು ಅಥವಾ ಒಂದು ವೇಳೆ ಸುಮಲತಾ ಅವರು ಒಪ್ಪಿದ್ರೆ ಅವರನ್ನ ಬೆಂಗಳೂರು ಉತ್ತರಕ್ಕೆ ಟಿಕೆಟ್ ಕೊಡ್ಲಿಕ್ಕೆ ಬಿಜೆಪಿ ತೀರ್ಮಾನ ಮಾಡಿರುವಂತದ್ದು.
Okay
ಇದರ ಬೆನ್ನಲ್ಲೇ ಇದೀಗ ಡಾಕ್ಟರ್ ಮಂಜುನಾಥ್ ಅವರನ್ನ ಬೆಂಗಳೂರು ಗ್ರಾಮಾಂತರದಿಂದ ಭಾರತೀಯ ಜನತಾ ಪಕ್ಷದ ಚಿಹ್ನೆ ಅವ್ರನ್ನ ಲೋಕಸಭಾ ಕಣಕ್ಕೆ ಇಳಿಸ್ತಿರುವಂತದ್ದು. ಎಲ್ಲದರ ನಡುವೆ ಕೂಡ ಪ್ರಮುಖ ಉಡುಪಿ ಚಿಕ್ಕಮಗಳೂರಲ್ಲಿ ಗೋ ಬ್ಯಾಕ್ ಶೋಭಾ ಅಭಿಯಾನದಲ್ಲಿ ಕೂಡ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಫಿಕ್ಸ್ ಆಗಿರುವಂತದ್ದು. ಇನ್ನ ಎಂದಿನಂತೆ ಶಿವಮೊಗ್ಗದಿಂದ BY Raghavendra ticket ಅನ್ನ ಫಿಕ್ಸ್ ಮಾಡಿರುವಂತದ್ದು. ಎಲ್ಲೊಂದ್ ಕಡೆ ಮಾಜಿ ಮುಖ್ಯಮಂತ್ರಿ BS Yediyurappa ಮತ್ತು ಸೋಮಣ್ಣ ನಡುವಿನ ಶೀತಲ ಸಮರ ಕೂಡ ಕೊನೆ ಆಡ್ಲಿಕ್ಕೆ ತುಮಕೂರಿನಿಂದ ವಿ ಸೋಮಣ್ಣ ಅವರಿಗೆ ಟಿಕೆಟ್ ಅನ್ನ ಕೊಡ್ತಿರುವಂತದ್ದು ಶರ್ಮಿತಾ ಶೆಟ್ಟಿ.
okay
ಇನ್ನು ಕೊಪ್ಪಳದಲ್ಲಿ ಒಂದಷ್ಟು ಗೊಂದಲ ಇರ್ತಕ್ಕಂಥದ್ದು, ಅದೇ ರೀತಿ ದಾವಣಗೆರೆ ಟಿಕೆಟ್ ವಿಚಾರದ ಗೊಂದಲ ಇರ್ತಕ್ಕಂಥ ಪ್ರಮುಖವಾದ ಬೆಳವಣಿಗೆ ಒಂದರಲ್ಲಿ ಶರ್ಮಿತಾ ಶೆಟ್ಟಿ ಬಾಗಲಕೋಟೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ನಿಲ್ಲಲೇಬೇಕಂತೆಲ್ಲ ಹೈಕಮಾಂಡ್ ಸೂಚನೆ ಕೊಟ್ಟಿರುವಂತ, ಒಂದು ವೇಳೆ ಕೊನೆಗಳಿಗೆ ಅವರು ನಿಲ್ಲಿಲ್ಲ ಅಂತೇಳಿ Murugesh R Nirani ಅವರು ನಿಲ್ಲುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ Sharmita Shetty.
fine fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. QR code scan ಮಾಡಿ.